ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಅಡುಗೆ ಮನೇಲಿ ಕೆಲಸ ಮಾಡ್ತಾ ಇರ್ತಾಳೆ. ಆಗ ಸ್ವಪ್ನ ಬಂದಿ, ಏ ನಿನ್ ಮಾಡಕ್ ಬೇರೆ ಕೆಲ್ಸಾನೇ ಇಲ್ವೇನೆ, ಇನ್ನ ಎಷ್ಟೊತ್ತಂತ ಈ ಅಡ್ಗೆ ಮನೇಲೆ ಕೆಲ್ಸ ಮಾಡ್ಕೊಂಡಿರ್ತೀಯ, ಯಾವಾಗ ನೀನು ನಂತರ ಬೆಳೆಯೋದು? ಹಾ, ಎನಿ ಟೈಮ್ ಅಡ್ಗೆ ಮಾಡ್ದ, ತೊಳ್ದ, ಮಾಡ್ದ, ಮತ್ತೆ ಕಾಫಿ ಕೊಟ್ಟ, ಅವ್ರಿಗೇನ್ ಬೇಕೋ ಅದನ್ನ ನೋಡ್ತಾ ಇದ್ಯಾ ಅಷ್ಟೇ. ನಿನ್ ಬಗ್ಗೆ ನೀನ್ ಏನಾದ್ರೂ ಯೋಚನೆ ಮಾಡ್ಕೊಳ್ಳೋದ್ ಕಲಿತಿದ್ಯಾ ಹೇಳು ಅಂತ ಸ್ವಪ್ನ ಹೇಳ್ಬೇಕಾ. ಯಾಕಕ್ಕ ಈಗ ಏನಾಯ್ತು ಅಂತ ಈ ತರ ಹೇಳ್ತಾ ಇದ್ಯಾ? ಏನಾಯ್ತು ಅಲ್ಲ, ಈ ಮನೆಯವರೆಲ್ಲ ನಿನ್ನ ಒಂದು ಕಸದ್ ಪರ್ಕೆ ನೋಡ್ದಂಗ್ ನೋಡ್ತಿದ್ದಾರೆ. ನೋಡ್ತಾ ಇರೋದು ಅಜ್ಜಿ ತಾತ ಇಬ್ರೇ ನಿನ್ನ, ಇನ್ನ ನಿಮ್ ಅತ್ತೆನೂ ಬೇಕಾಬಿಟ್ಟಿ ನೋಡ್ತಾ ಇದಾರೆ. ಈಗ ಅದ್ರ ಜೊತೆಗೆ ನಿಮ್ ಚಿಕ್ಕತ್ತೆನೂ ಬೇರೆ ಸೇರ್ಕೊಂಡಿದ್ದಾರೆ. ಏನ್ ಈ ಕತೆ? ಈ ವಿಚಾರ ಎಲ್ಲ ಬಿಟ್ಟಾಕು, ನಿಂದು ನೀನು ಕರೆಕ್ಟ್ ಆಗಿರೋದ್ನ ಕಲಿ, ಎಲ್ಲಾರ್ಗೂ ನೀನು ಎದ್ರಾಕೊಂಡು ಮಾತಾಡೋದ್ನ ಕಲಿ, ಅವ್ರ ಅಂದಂಗೆಲ್ಲ ಅನಿಸ್ಕೊಂಡ್ ಇರ್ಬೇಡ ನೀನು. ಈಗ ನನ್ನ ನೋಡು, ನಮ್ಮತ್ತೆ ನನ್ ಕಡೆ ಏನಾದ್ರೂ ಮಾತಾಡಕ್ ಬಂದ್ರೆ ಎಷ್ಟು ದಿಮಾಕಿಂದ ಉತ್ತರ ಕೊಡ್ತೀನಿ, ಹಾಗ್ ನೀನ್ ಕಲಿ ಕಾವ್ಯ ಅಂತ ಹೇಳ್ತಿದ್ರು. ಅಕ್ಕ, ಇಲ್ಲಿ ನಾವ್ ನಡೆಸ್ತಾ ಇರೋದು ಸಂಸಾರ ಅಕ್ಕ, ಇದೆಲ್ಲ ನಮ್ ಕುಟುಂಬ. ಈಗ ಅವ್ರೊಂದ್ ಮಾತ್ ಅಂತಾರೆ ಅಂತ ನಾವ್ ಹಿಂತಿರ್ಕೊಂಡ್ ಹೋದ್ರೆ ನಮ್ಗೆ ಬೆಲೆ ಇರಲ್ಲ ಅಕ್ಕ, ನೀನ್ ಸ್ವಲ್ಪ ಯೋಚನೆ ಮಾಡು ಅಂತ ಹೇಳ್ತಿದ್ರು. ಸಾಕು, ಇಷ್ಟ್ ದಿವ್ಸ ಯೋಚನೆ ಮಾಡಿ ಮಾಡಿ ಸಾಕಾಗಿದೆ. ಈಗ ನಿನ್ ಲೈಫ್ ಏನಾಗ್ತಿದೆ ಅನ್ನೋದನ್ನ ನೀನ್ ನೋಡ್ಕೋ. ಯಾರು ನಿನ್ಗೆ ಈ ಮನೆಯಲ್ಲಿ ಗೌರವ ಕೊಡ್ತಾ ಇಲ್ಲ. ನಿನ್ನೆ ಮೊನ್ನೆ ಬಂದವಳು ಆ ಅನಾಮಿಕ, ಅವಳನ್ನೇ ಈಗ ಜನಗಳೆಲ್ಲ ತಲೆ ಮೇಲೆ ಎತ್ತಿಟ್ಕೊಂಡ್ ಮಾತಾಡ್ತಿದ್ದಾರೆ. ನೀನು ಎಲ್ಲಾರ್ಗಿಂತ ಮುಂಚೆ ಬಂದವಳು, ನೀನ್ ಕಸದ್ ಕಡ್ಡಿ ತರ ನೋಡ್ತಾ ಇದ್ದಾರೆ, ನಿನ್ಗಷ್ಟು ಪರಿಜ್ಞಾನ ಇಲ್ವಾ ಅಂತ ಹೇಳ್ಬೇಕಾದ್ರೆ, ಅಕ್ಕ ನೀನ್ ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡ, ಫಸ್ಟ್ ನಿನ್ ಹೊಟ್ಟೆಲ್ ಬೆಳೀತಾ ಇರೋ ಮಗುನ್ ನೋಡ್ಕೋ ಅಷ್ಟೇ ಸಾಕು, ಅವ್ರ ಏನಾದ್ರೂ ಅನ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಏನೋ ಹೇಳೋದೆಲ್ಲ ಹೇಳಿದೀನಿ, ಇನ್ ಮಿಕ್ಕಿದ್ ನಿನ್ ಇಷ್ಟ ಅಂತ ಸ್ವಪ್ನ ಅಲ್ಲಿಂದ ಹೇಳಿ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಕನಕ ಅವ್ರ ಮನೆಗೆ ಅವ್ರ ಪಕ್ಕದ ಮನೆಯವ್ರು ಬಂದಿ ಕಾರ್ಡ್ ಕೊಡೋದಿಕ್ ಬಂದಿರ್ತಾರೆ. ಏನ್ ಶಾಂತ ಇಷ್ಟೊತ್ತಲ್ಲಿ ಬಂದ್ಬಿಟ್ಟಿದ್ಯಾ ಅಂತ ಕನಕ ಹೇಳ್ಬೇಕಾದ್ರೆ, ಅದೇ ನನ್ ಮಗ್ಳಿಗ್ ಮದ್ವೆ ಅನ್ಕೊಂಡಿದೀವಿ, ಅದಕ್ಕೆ ಲಗ್ನ ಪತ್ರಿಕೆ ಕೊಟ್ಟೋಗೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಹೌದಾ, ಏನ್ ಮಾಡ್ಕೊಂಡಿದ್ದಾನೆ ಹುಡ್ಗ? ಸಾಫ್ಟ್ವೇರ್ ಅಲ್ಲಿ ಏನೋ ಕೆಲ್ಸ ಮಾಡ್ತಿದಾರಕ್ಕ. ಆದ್ರೆ ನಿಮ್ಮಷ್ಟು ಅದೃಷ್ಟ ನಮಗ್ ಎಲ್ಲಿದೆ ಹೇಳಿ? ನೀವೇನೋ ಇಬ್ರು ಹೆಣ್ಮಕ್ಳನ್ನ ಆ ದೊಡ್ಡ ಮನೆಗೆ ಸೊಸೆದಿರ್ನ ಮಾಡಿ ಮಾಸ್ಟರ್ ಪ್ಲಾನ್ ಮಾಡಿ ಕಳ್ಸಿದೀರಾ. ಈಗ ಕೊನೆಯೊಳ್ನು ನೀವು ಆ ಮನೆಗೆ ತಳ್ಬೇಕು ಅಂತ ಯೋಚನೆ ಮಾಡ್ತಿದ್ರಂತೆ. ಎಲ್ಲ ಮದ್ವೆ ಮಂಟಪದಲ್ಲಿ ಅಪ್ಪು ಆ ಹುಡ್ಗನ್ನ ಇಷ್ಟಪಡ್ತಿರೋ ವಿಚಾರ ಹೇಳಿದ್ಲಂತೆ, ಅದು ನಿನ್ ಪ್ಲಾನ್ ಏನಾ? ಏನಕ್ಕ ಎಲ್ಲಾರ್ನು ನೀನು ಸಾವ್ಕಾರ್ ಮನೆಗೆ ಬಲೆ ಹಾಕ್ತಾ ಇದ್ಯಾ, ಮೂರ್ ಜನ ಹೆಣ್ಮಕ್ಳನ್ನು ಅಲ್ಲೇ ಹಾಕ್ಬೇಕು ಅಂತ? ಆದ್ರೆ ನಿನ್ನಷ್ಟ್ ತಲೆ ನಮಗಿಲ್ಲ ಅಕ್ಕ ಅಂತ ಕನಕಗೆ ತುಂಬಾ ಬೇಜಾರಾಗೋ ತರ ಮಾತಾಡ್ತಾ ಇರ್ತಾರೆ. ಆ ವಿಚಾರ ಕೇಳಿಸ್ಕೊಂಡು ಅಪ್ಪುನು ಸಹ ಒಳಗಡೆನೆ ಕಣ್ಣಲ್ಲಿ ನೀರ್ ಬಿಟ್ಕೊಂತಾ ಇರ್ತಾಳೆ. ಆಗ ಅವರ ದೊಡಮ್ಮ, ಈಗ ನಿಮ್ಗೆ ಮಾಡಕ್ ಕೆಲ್ಸ ಇಲ್ವಾ, ಹೊರಡಿ ನೀವು ಅಂತ ಆ ಪಕ್ಕದ ಮನೆಯವ್ರನ್ನ ಕಳಿಸ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಕೆಲ್ಸ ಏನೋ ಆಯ್ತು ಮಲ್ಕೊಳ್ಳೋಣ ಅಂತ ಹೊರಟ್ ಬಂದಿ ನೋಡಿದ್ರೆ ರಾಜ್ ಫಸ್ಟೇ ಮಲ್ಕೊಂಡ್ಬಿಟ್ಟಿರ್ತಾನೆ. ಏನ್ ಇವ್ರು ಇಷ್ಟ್ ಬೇಗ ಮಲ್ಕೊಂಡಿದ್ದಾರೆ, ಇನ್ನು ಟೈಮ್ ಬೇರೆ ಆಗಿಲ್ಲ ಇಷ್ಟೊತ್ತಿಗೆ ನಿದ್ದೆ ಹೋಗ್ತಿದಾರಲ್ಲ, ಏನೋ ಬಿಡು ಅಂತ ಹೋಗಿ ನಾ ಅವಳು ಸಹ ಮಲ್ಕೊಂತಾಳೆ. ಆಗ ಅನ್ನಪೂರ್ಣೇಶ್ವರಿ ಅವ್ರು ಬಂದು ಅಪ್ಪುಗೆ ಊಟ ಮಾಡು ಅಪ್ಪು ಅಂತ ಹೇಳ್ತಿದ್ರು. ನನಗೇನು ಬೇಡ ದೊಡಮ್ಮ, ನನಗ್ ಹಸ್ವಿಲ್ಲ, ಏನು ಆಗಲ್ಲ ತಿನ್ನು ಅಂದ್ರು ನನ್ಗೆ ತಿನ್ನೋ ಇಂಟ್ರೆಸ್ಟು ಇಲ್ಲ, ನನಗ್ ನೀನು ಒತ್ತಾಯ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾರೆ. ಆಗ ನೀನು ಹಿಂಗೆ ಆಡೆ, ನಿಮ್ಮಮ್ಮ ನೀನ್ ನೋಡಿ ನೋಡಿ ಇನ್ನೂ ಕೊರ್ಗಿ ಏನಾಗ್ಬೇಕೇಳು, ಈಗ ಆಲ್ರೆಡಿ ಇಬ್ರು ಈಗ ಆಲ್ರೆಡಿ ನಿಮ್ ಅಕ್ಕಂದಿರ್ ಅಲ್ಲಿದ್ದಾರೆ, ಈಗ ಅವ್ರಿಗೇನಾದ್ರೂ ತೊಂದ್ರೆ ಆದ್ರೂ ಇವಳೇ ಅನ್ಭವಿಸ್ಬೇಕು, ನಿನಗೇನಾದ್ರೂ ಅವಳೇ ಅನ್ಭವಿಸ್ಬೇಕು. ಈಗ ನಿನ್ ಪ್ರೀತಿ ವಿಚಾರ ಅವಳಿಗೆ ಗೊತ್ತಾಗಿ ಅವಳೇನು ಬೇಕು ಅಂತ ಮಾಡಕ್ ಹೋಗ್ಲಿಲ್ವಲ್ಲ, ನೀನು ಅವನು ಒಂದಾಗ್ಲಿ ಅಂತ ಅವಳು ಆಸೆ ಪಟ್ಟಿದ್ದಷ್ಟೇ, ಬೇರೆ ಇನ್ಯಾವುದೇ ಉದ್ದೇಶ ಇಲ್ಲ. ನೀನ್ ಏನು ಯೋಚನೆ ಮಾಡಕ್ ಹೋಗ್ಬೇಡ, ನೀನ್ ಕರೆಕ್ಟಾಗಿ ಊಟ ಮಾಡೋದ್ನೆಲ್ಲ ಕಲಿ ಅಂತ ಹೇಳಿ ಅವಳಿಗೆ ಸಾಂತ್ವನ ಮಾಡ್ತಾ ಇರ್ತಾಳೆ. ಏನ್ ದೊಡ್ಡಮ್ಮ ನೀನು ಹಂಗೆ ಮಾತಾಡ್ತೀಯಾ, ಈಗ ನಾನು ಊಟ ಮಾಡ್ಬೇಕಷ್ಟೇ ಅಲ್ವಾ, ಸರಿ ಕೊಡು ತಿಂತೀನಿ ಅಂತ ಅವಳು ಸಹ ತಿಂತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಅಲಾರಾಮ್ ಹೊಡ್ಕೊಂತಾ ಇರುತ್ತೆ. ಆಗ ಅವಳು ಫೋನ್ ಎತ್ಕೊಂಡು ಹಲೋ ಅನ್ಬೇಕಾದ್ರೆ, ಹೇ ಸುಮ್ನೆ ಮಲ್ಕೊಳೆ, ಅದ್ ಫೋನ್ ಅಲ್ಲ ನನ್ ಫೋನ್ ಅಲಾರಾಮ್ ಅಂತ ಹೇಳ್ತಾ ಇರ್ತಾನೆ. ಏನ್ರಿ ಇಷ್ಟೊತ್ತಲ್ಲಿ ಇಟ್ಟಿದ್ದೀರಾ ಅಲಾರಾಮು, ಹಾ ಬೆಳಗ್ಗೆ ಆಗೋಯ್ತಾ ರೇ, ಏನ್ ಅಷ್ಟ್ ಬೇಗ ಎದ್ಬಿಟ್ಟಿದ್ದೀರಾ, ಇನ್ನೂ ಹನ್ನೊಂದ್ ಗಂಟೆ ರೀ, ಇವಾಗೆ ಹೋಗ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಿದ್ದೀರಾ? ಇಲ್ಲ ನನ್ಗೆ ಆಫೀಸಲ್ಲಿ ಅರ್ಜೆಂಟ್ ಕೆಲ್ಸ ಇದೆ, ನಾನ್ ಹೋಗ್ಬೇಕು ಅಂತ ಹೇಳ್ತಾ ಇರ್ತಾನೆ. ಆಗ ಏನು ಇಷ್ಟೊತ್ತಲ್ಲ, ಈಗೇನಿದೆ ಅಷ್ಟ ಅವಸರ? ಏನು ಇಲ್ಲ, ನಾನು ರುದ್ರ ಡಿಸೈನ್ ಅವ್ರಿಗೆ ನಾನು ಮೇಲ್ ಮಾಡ್ಬೇಕು ಡಿಸೈನ್ಸ್ನೆಲ್ಲ, ನಾನು ಅದಕ್ಕೆ ಹೊರಟಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ನಿಜವಾಗ್ಲೂ ಆಫೀಸ್ಗೆನಾ, ಇಷ್ಟೊತ್ತಲ್ಲೆಲ್ಲ ನಿಮ್ ಸ್ಟಾಫ್ಸ್ ಎಲ್ಲ ಬರ್ತಾರಾ? ಹ್ಞೂ ಬಂದೇ ಬರ್ತಾರ, ಅವ್ರು ಎಲ್ಲಿಗೆ ಹೋಗ್ತಾರೆ ಅಂತ ರಾಜಿನ ಹೇಳಿ ಹೊರಡೋದಿಕ್ಕೆ ರೆಡಿ ಆಗ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಶ್ವೇತಾ ಒಬ್ಳೆ ಮನೇಲಿ ಮಲ್ಕೊಂಡಿರ್ತಾಳೆ. ಅವಳನ್ನ ಯಾರೋ ಹಿಂಬಾಲಿಸ್ತಾ ಇರೋ ತರ ಅವಳಿಗೆ ಕನ್ಸ್ ಸಹ ಬೀಳ್ತಾ ಇರುತ್ತೆ. ನೋಡಿದ್ರೆ ಹಿಂಬಾಲಿಸ್ತಾನೆ ಇರ್ತಾರೆ. ಮನೆಯಲ್ಲಿರೋ ವಸ್ತುಗಳನ್ನೆಲ್ಲ ಬೀಳ್ಸಿ ಚಲಾಪಿಲಿ ಮಾಡ್ತಾ ಇರ್ತಾರೆ. ಆಗ ಅವಳಿಗೆ ತುಂಬಾ ಗಾಬರಿ ಆಗುತ್ತೆ. ಅಟ್ ಎ ಟೈಮ್ಗೆ ರಾಜ್ ಕಾಲ್ ಮಾಡ್ತಾನೆ. ರಾಜ್, ನಮ್ ಮನೆಯೊಳಗೆ ಯಾರೋ ಸೇರ್ಕೊಂಡಿದ್ದಾರೆ ಅನ್ಸುತ್ತೆ, ಹಾಕಿರೋ ಡೋರು ಸಹ ಓಪನ್ ಆಗಿದೆ, ಫ್ಲವರ್ ವಾಸ್ ಎಲ್ಲ ಕೆಳಗ್ ಬಿದ್ದಿದೆ, ನನ್ಗೆ ಯಾಕೋ ಭಯ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ ಶ್ವೇತಾ. ನಾನೇನಾದ್ರೂ ಬರ್ಲಾ ಅಂತ ರಾಜ್ ಕೇಳ್ಬೇಕಾದ್ರೆ, ಬೇಡ ಬೇಡ, ನಿನ್ನ ಡಿಸ್ಟರ್ಬ್ ಮಾಡ್ದೆ ಅನ್ಸುತ್ತೆ, ಮನೇಲಿದ್ಯಾ ಆರಾಮಾಗ್ ಮಲ್ಕೋ ಅಂತ ಹೇಳ್ತಾ ಇರ್ತಾಳೆ. ಆಗ ನಾನೇನು ಮನೇಲಿಲ್ಲ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ ಅಂತ ರಾಜ್ ಹೇಳ್ಬೇಕಾದ್ರೆ, ಏನ್ ಇಷ್ಟೊತ್ತಲ್ಲ ಆಫೀಸಾ? ಇಲ್ಲ ಸ್ವಲ್ಪ ವರ್ಕ್ ಇದೆ ಹೋಗ್ತಾ ಇದ್ದೀನಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ನೀನ್ ಆರಾಮಾಗಿ ಆಫೀಸ್ಗೆ ಹೋಗು, ನಾನ್ ಕ್ಯಾರಿ ಮಾಡ್ಕೊಂತೀನಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಅಂತ ಮತ್ತೆ ಬಂದು ರಿಟರ್ನ್ ಮತ್ತೆ ಮಲ್ಗ್ದಾಗ ಅಲ್ಲಿರೋ ಟಿವಿ ಎಲ್ಲ ಓಡ್ತಾ ಇರುತ್ತೆ. ಅವಳಿಗೆ ತುಂಬಾ ಗಾಬರಿಯಾಗಿ ಯಾರಿದಾರಿ ಮನೇಲಿ ಅಂತ ಅವಳು ತುಂಬಾ ಎದ್ರುಕೊಂಡು ನಿಧಾನಕ್ ಬರ್ತಾ ಇರ್ತಾಳೆ. ಸಡನ್ ಆಗಿ ಅಲ್ಲಿ ಯಾರೋ ನಿಂತಿರೋ ತರ ನೋಡಿ ಎತ್ಕೊಂಡ್ ಹೊಡಿಯೋಣ ಅಂತ ಹೋಗ್ಬೇಕಾದ್ರೆ ಅಟ್ ಎ ಟೈಮ್ಗೆ ರಾಜ್ ಬಂದ್ಬಿಡ್ತಾನೆ. ಹೇ ಏನಾಯ್ತು, ಈ ತರ ಹೊಡಿಯಕ್ ಬರ್ತಿದ್ಯಾ, ನಾನೇ ರಾಜೇ ಅಂತ ಹೇಳ್ಬೇಕಾದ್ರೆ, ರಾಜ್ ನೀನಾ, ನನಗ್ ತುಂಬಾ ಗಾಬರಿ ಆಗ್ತಿದೆ ರಾಜ್, ನಮ್ ಮನೆಯೊಳಗೆ ಯಾರೋ ಸೇರ್ಕೊಂಡಿದಾರ ಅನ್ಸುತ್ತೆ, ನೋಡು ಮೈನ್ ಡೋರ್ ಹಾಕಿರೋದು ಓಪನ್ ಆಗಿದೆ, ಟಿವಿ ಆನ್ ಆಗ್ತಿದೆ, ಆ ಫ್ಲವರ್ ವಾಸ್ ಎಲ್ಲ ಬಿದ್ದೋಗಿದೆ, ನನಗ್ ತುಂಬಾ ಭಯ ಆಗ್ತಿದೆ ರಾಜ್, ಈ ಮನೆಯೊಳಗೆ ಯಾರೋ ಸೇರ್ಕೊಂಡಿರ್ಬೇಕು ಅಂತ. ಅವಳು ಸಹ ಇನ್ನ ರಾಜ್ ಜೊತೆ ಮಾತಾಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡ್ಬೇಕಾದರೆ ನಮ್ಮ K T V S three sixty five channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ನೋಡಿದ್ರೆ ಶ್ರುತಿ ಕಾವ್ಯಂಗೆ ಕಾಲ್ ಮಾಡ್ತಾಳೆ. ಮೇಡಮ್ ಡಿಸ್ಟರ್ಬ್ ಮಾಡಿದ್ನಾ? ಏನ್ ಹೇಳು ಶ್ರುತಿ, ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ ಅನ್ಬೇಕಾದ್ರೆ, ಏನೂ ಇಲ್ಲ ಮೇಡಮ್, ಸರ್ ಇದ್ದಾರಾ? ಸರ್ ಆಫೀಸ್ ಹೊರಟ್ರಲ್ಲ, ಯಾಕೆ ಇನ್ನೂ ಬಂದಿಲ್ವಾ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಮೇಡಮ್, ಇಷ್ಟೊತ್ತಾದ್ರೂ ಆಫೀಸಿಗೆ ಬಂದಿಲ್ಲ. ಇಲ್ಲ, ಅವ್ರು ಅವಾಗೇ ಹೊರಟ್ರು, ಬಂದಿರ್ಬೇಕಲ್ಲ, ಮತ್ ಇನ್ನೆಲ್ಲಿಗೆ ಹೋದ್ರು ಇವ್ರು? ಈಗ ಏನ್ ಅವಸರ ಇದೆ ಹೇಳು ಅಂತ ಕೇಳ್ಬೇಕಾದ್ರೆ, ಮೇಡಮ್ ಆ ರುದ್ರ ಕಂಪ್ನಿ ಅವರಿಗೆ ನಾವು ಡಿಸೈನ್ಸ್ ಮೇಲ್ ಮಾಡ್ಬೇಕು, ನೋಡಿದ್ರೆ ಸರ್ ಬಂದು ಡಿಸೈನ್ಸ್ ನೋಡ್ತೀನಿ ಅಂದವರು ಇನ್ನೂ ನಾಪತ್ತೆ ಆಗಿದ್ದಾರೆ, ಕಾಲ್ ಮಾಡಿದ್ರೆ ಕಾಲು ಸಹ ಪಿಕ್ ಮಾಡ್ತಾ ಇಲ್ಲ, ಈಗ ಏನ್ ಮಾಡೋದು ಅಂತ ಯೋಚನೆ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆಗ ಸರಿ, ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ಅವ್ರು ಏನ್ ಎಕ್ವಿಪ್ಮೆಂಟ್ ಏನೇನ್ ಕೇಳಿದಾರೋ ಅದನ್ನ ನನಗೆ ಫಾರ್ವರ್ಡ್ ಮಾಡು, ನಾನ್ ಡಿಸೈನ್ಸ್ ರೆಡಿ ಮಾಡಿ ಕಳಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹೌದಾ, ಸರಿ ನಾನು ಇಮೇಲ್ ಮಾಡ್ತೀನಿ ಮ್ಯಾಮ್, ನೀವ್ ನೋಡ್ಕೊಂಡ್ ಮಾಡಿ ಅಂತ ಇನ್ನು ಅವಳು ಸಹ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಮತ್ತೆ ಶ್ವೇತಾ ಇಬ್ರು ಮಾತಾಡ್ತಾ ನಿಂತಿರ್ತಾರೆ. ಆಗ ಯಾವ್ದೋ ಒಬ್ಬ ವ್ಯಕ್ತಿ ಅವ್ರು ಮಾತಾಡ್ತಿರೋ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇರ್ತಾನೆ. ಅವ್ರಿಬ್ರು ಪರಸ್ಪರ ಕೈ ಕೈ ಇಟ್ಕೊಂಡಿರೋ ಫೋಟೋನೆಲ್ಲ ತೆಗಿತಾ ಇರ್ತಾನೆ. ಆಗ ಅವಳು ಅಳ್ತಾ ಇರೋಳಿಗೆ ಅವನು ಸಾಂತ್ವನ ಮಾಡ್ತಾ ಇರ್ತಾನೆ. ಅದೇ ಒಳ್ಳೆ ಚಾನ್ಸ್ ಸಿಕ್ಕಿದೆ ಅನ್ನೋ ತರ ಅವ್ನ್ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯ ಇನ್ನ ಡಿಸೈನ್ಸ್ ಎಲ್ಲ ಮಾಡಿರೋದ್ನ ಶ್ರುತಿಗೆ ಫಾರ್ವರ್ಡ್ ಮಾಡಾಗ, ಮೇಡಮ್ ಡಿಸೈನ್ಸ್ ಎಲ್ಲ ಬಂದಿದೆ, ನಾನು ಅವ್ರಿಗೆ ತೋರಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಬೇಡ ಬೇಡ, ಅದರಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ನಾನು ಇನ್ನೊಂದ್ಸತಿ ಸರಿ ಮಾಡಿ ನಿನ್ಗೆ ಫಾರ್ವರ್ಡ್ ಮಾಡ್ತೀನಿ, ಆಮೇಲೆ ಅವ್ರಿಗೆ ತೋರ್ಸು ಅಂತ ಹೇಳ್ತಾ ಇರ್ತಾಳೆ. ಸರಿ ಅಂತ ಮತ್ತೆ ಅವಳ ಪಾಡಿಗೆ ಅವಳು ಡಿಸೈನ್ಸ್ ನ ರೆಡಿ ಮಾಡ್ಬೇಕಾದ್ರೆ ಅಟ್ ಎ ಟೈಮ್ಗೆ ಅವಳು ಅದೇ ಟೈಮಲ್ಲಿ ಅವಳಿಗೆ ಒಂದ್ ಮೆಸೇಜ್ ಬರುತ್ತೆ. ಯಾರಪ್ಪ ಇಷ್ಟೊತ್ತಲ್ಲಿ ಅಂತ ತೆಗ್ದ್ ನೋಡಿದ್ರೆ ಅದ್ರಲ್ಲಿ ರಾಜ್ ಮತ್ತೆ ಶ್ವೇತಾ ಇಬ್ರು ಇರೋ ಫೋಟೋನ ನೋಡ್ಬಿಡ್ತಾಳೆ. ಆಗ ಅವಳಿಗೆ ಒಂದೇ ನಿಮಿಷಕ್ಕೆ ಎದೆ ಇಟ್ಕೊಂಡಂಗಾಗೋಗಿರುತ್ತೆ, ಕಣ್ಣಲ್ಲಿ ಸಹ ನೀರ್ ಬರ್ತಾ ಇರುತ್ತೆ. ಏನಪ್ಪಾ ಇವ್ರು ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿ ಅವ್ರನ್ನ ಮೀಟ್ ಆಗಕ್ ಹೋಗಿದ್ದಾರೆ ಅಂತ ತುಂಬಾ ಗೊಳು ಅಂತ ಅಳ್ತಾ ಇರ್ತಾಳೆ. ಆಗ ಅವಳಿಗೆ ನಾನು ನನ್ ಗಂಡ ಎಷ್ಟು ಖುಷಿಯಾಗಿದ್ದೀವಿ, ಇವ್ರು ನೋಡಿದ್ರೆ ಅವ್ರನ್ನ ಮೀಟ್ ಆಗಕ್ ಹೋಗಿದಾರಲ್ಲ ಅನ್ನೋ ತುಂಬಾ ಎಮೋಷ್ನಲಿ ಹತ್ಕೊಂಡ್ ಕೂತಿರ್ತಾಳೆ. ಇನ್ನ ಬೆಳಗ್ಗೆ ಆಗುತ್ತೆ, ಈ ಕಡೆ ಬೆಳಗ್ಗೆ ಆಗುತ್ತೆ. ಅನಾಮಿಕಾ ಕಲ್ಯಾಣ್ಗೆ ಕಾಫಿ ತಂದ್ಕೊಡ್ತಾಳೆ. ಕಲ್ಯಾಣ್, ನೀನ್ ಆಫೀಸ್ಗೆ ಹೋಗಲ್ವಾ? ಬಾವ ಅವರು ಇಲ್ವೇ ಇಲ್ಲ ಆಫೀಸ್ಗೆ ಹೋಗಿದ್ದಾರೆ, ಯಾಕೆ ನೀನ್ ಹೋಗಲ್ವಾ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ, ನಾನು ಏನಾದ್ರೂ ಇಂಪಾರ್ಟೆಂಟ್ ಇದ್ರೆ ಮಾತ್ರ ಹೋಗ್ತೀನಿ ಅಂತ ಕಲ್ಯಾಣ್ ಹೇಳ್ಬೇಕಾದ್ರೆ ರಾಹುಲ್ ಸಹ ಬಂದಿ, ನನಗೂ ಕಲ್ಯಾಣ್ಗೂ ಅಲ್ಲಿ ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಮಾತ್ರ ಕರಿಯೋದು, ಏನೋ ಈ ರಾಜ ಎಲ್ಲ ನಡೆಸ್ತಿದ್ದಾನೆ, ಆ ಬ್ರಾಂಚ್ ಎಲ್ಲ ಅವನೇ ನೋಡ್ಕೊಂತಿದ್ದಾನೆ ಅಂತ ರಾಹುಲ್ ಇನ್ನ ಉರಿತಾರೋ ಬೆಂಕಿಗೆ ತುಪ್ಪ ಸುರಿದು ಹೋಗ್ತಾನೆ. ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ಈ ಕಾಫಿ ಕೊಟ್ಟಿದ್ಯಲ್ಲ, ಟಿಫನ್ ರೆಡಿ ಆದ್ಮೇಲೆ ನನ್ನ ಕರಿ, ನಾನ್ ಬಂದ್ ತಿಂತೀನಿ ಅಂತ ಹೇಳ್ತಾ ಇರ್ತಾನೆ. ಕಲ್ಯಾಣ್ ಏನೋ ಇವಂದು ಕತೆ ಅಂತ ಅವಳು ಅವಳು ತುಂಬಾ ಡಿಸಪಾಯಿಂಟ್ ಆಗಿ ಒಳಗ್ ಹೋಗ್ಬೇಕಾದ್ರೆ ರುದ್ರಾಣಿ ಅವಳನ್ನ ಅವಳನ್ನ ಅಬ್ಸರ್ವ್ ಮಾಡಿ, ಏನು ಕಲ್ಯಾಣ್ ಮನೇಲೇ ಇದ್ದಾನೆ ಅಂತ ಡಿಸಪಾಯಿಂಟ್ ಆಗಿದ್ಯಾ? ಏನು ಮಾಡಕ್ಕಾಗಲ್ಲ, ಈ ಮನೇನ ಆಳ್ತಾ ಇರೋದೇ ರಾಜ್, ಅವಂದೇ ಈಗ ಎಲ್ಲ ಅಲ್ಲಿ ಸರ್ವಸ್ವ ಇರೋದು. ಇವರೆಲ್ಲ ಏನೋ ಬೇಕಾಬಿಟ್ಟಿ ಅಷ್ಟೇ. ಇವ್ರಿಗೆ ನಾನು ಹೇಳ್ದೆ ಅವನ್ನೂ ಸಹ ಸೇರಿಸ್ಕೊಳ್ಳಿ, ಅವರಿಬ್ರು ಚೆನ್ನಾಗೇ ಮಾಡ್ತಾರೆ ಅಂತ. ಬಟ್ ಅವನೇನು ಮಾತಾಡ್ದಿರಾ, ನಾನೇ ನೋಡ್ಕೊಂತೀನಿ ಅಂತ ಇಡೀ ಕಂಪ್ನಿನ ಅವನೇ ನೋಡ್ಕೊಂತಿದ್ದಾನೆ ಅಂತ ಅನಾಮಿಕಾಗೆ ಇನ್ನು ಅವಳು ಇಲ್ದಿರೋ ಮಾತ್ನೆಲ್ಲ ಹೇಳ್ತಾ ಇರ್ತಾಳೆ. ಆಂಟಿ, ನಾನ್ ಹೇಳೋ ರೀತಿ ಹೇಳಿ, ನಮ್ಮ ಅತ್ತೆ ಹತ್ರನೇ ಹೋಗಿ ಹೇಳಿ ಕಲ್ಯಾಣ್ ಬಗ್ಗೆ ಅಂತ ಅವಳಿನ್ನ ಹೇಳ್ಬೇಕಾಗಿರೋ ಮಾತ್ನೆಲ್ಲ ಹೇಳಿ ಕಳಿಸ್ತಾಳೆ. ಸರಿ ಅನಾಮಿಕಾ, ನೀನ್ ಹೇಳ್ದಂಗೆ ನಾನ್ ಹೇಳ್ತೀನಿ ಅಂತ ಅವಳು ಸಹ ಇನ್ನ ಅವಳಿಗೆ ಪ್ರೋತ್ಸಾಹಿಸ್ಬೇಕು ಅಂತ ಹೊರಟಿರ್ತಾಳೆ. ಇನ್ನ ಕಾವ್ಯ ಮನೆ ಮಂದಿಯವ್ರಿಗೆಲ್ಲ ಕಾಫಿ ಕೊಡ್ತಾ ಇರ್ತಾಳೆ. ಆಗ ರಾಜ್ ಮನೆ ಹಿಂತಿರ್ಗಿರ್ತಾನೆ. ಏನ್ ರಾಜ್, ಎಲ್ಲೋಗಿದ್ದೆ, ಇವಾಗ ಹೋಗ್ತಿದ್ಯಾ ರೂಮಿಗೆ ಅಂತ. ಅಮ್ಮ ಅದು ಅನ್ನಕ್ ಬಂದಾಗ ಏನೂ ಇಲ್ಲ ಅತ್ತೆ, ಅವರು ನೈಟ್ ಆಫೀಸ್ಗೆ ಹೋಗಿದ್ರು, ಹೀಗ್ ಮನೆಗ್ ಬರ್ತಿದ್ದಾರೆ ಅಂತ ಹೇಳ್ಬೇಕಾದ್ರೆ, ಏನು ನೈಟ್ ಎಲ್ಲ ಏನಪ್ಪಾ ನಿಂದು ಕೆಲ್ಸ, ನೀನು ಮಾಡ್ತಾ ಇರೋದೇ ಸ್ಯಾಕ್ರಿಫೈಸ್ ಸಾಕು, ಇನ್ನೂ ಎಷ್ಟ್ ಕಷ್ಟ ಪಡ್ತೀಯಾ ಅಂತ ಹೇಳ್ತಾ ಇರ್ತಾರೆ. ಆಗ ಏನ್ ಮಾಡೋದು ಅತ್ತೆ, ನನ್ ಗಂಡನ್ಗೆ ತುಂಬಾ ಆಸೆ ಅಲ್ವಾ, ಇನ್ನ ಸಾವಿರಾರು ಕಂಪ್ನಿ ಕಟ್ಬೇಕು, ನಾನ್ ಸಪ್ರೇಟ್ ಸಪ್ರೇಟ್ ಬ್ರಾಂಚ್ ಎಲ್ಲ ಓಪನ್ ಮಾಡ್ಬೇಕು ಅಂತ, ಹಾಗಾಗಿ ಹೋಗಿದ್ದಾರೆ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಸರಿ ನೀನ್ ಹೋಗ್ ಫ್ರೆಶ್ ಅಪ್ ಆಗು ಅಂತ ಅವ್ರ ಚಿಕ್ಕಮ್ಮ ಕಳಿಸ್ಬೇಕಾದ್ರೆ, ಅಲ್ಲ ಇವ್ನ್ ನೈಟ್ ಎಂತಕ್ಕೆ ಆಫೀಸ್ಗೆ ಹೋಗಿದ್ದ? ಅಲ್ಲ ಧಾನ್ಯಲಕ್ಷ್ಮಿ, ಎಲ್ಲ ಈ ರಾಜೇ ನೋಡ್ಕೊಂತಿದ್ರೆ ನಮ್ಮ ಮಕ್ಳೆಲ್ಲ ಏನ್ ನೋಡ್ಕೋಬೇಕು ನೋಡು, ಆಲ್ರೆಡಿ ನಿನ್ ಸೊಸೆಗೆ ಕಲ್ಯಾಣ್ ಬಗ್ಗೆ ಡಿಸಪಾಯಿಂಟ್ ಆಗಿದೆ, ಅವ್ರ ಮನೇಲೇ ಇರ್ತಾನೆ, ಎಲ್ಲಿಗೂ ಹೋಗೋದಿಲ್ಲ, ಎಲ್ಲ ಈ ರಾಜೇ ನೋಡ್ಕೊಂತಿದ್ದಾನೆ ಅಂತ. ನಿನ್ಗೆ ನಾನ್ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೋ, ಏನಾದ್ರೂ ಮಾಡಿ ಅವನ್ಗೂ ಸಹ ಇದ್ರಲ್ಲಿ ಪ್ಲೇಸ್ಮೆಂಟ್ ಸಿಗೋ ತರ ಮಾಡು. ಹೇ ನೀನ್ ಅನ್ಕೊಳ್ಳೋ ತರ ಏನೂ ಇಲ್ಲ, ರಾಜಿ ಮನೆಗೆ ಎಷ್ಟಕ್ ಕಷ್ಟ ಪಡ್ತಿದ್ದಾನೆ ಅಂತ ನಮಗ್ ಗೊತ್ತಿದೆ, ಅವ್ನ್ ತುಂಬಾ ಒಳ್ಳೆ ಹುಡ್ಗ ಅಂತ ಹೇಳ್ತಿದ್ರು. ಹೇಳೋದೆಲ್ಲ ಹೇಳಿದೀನಿ, ಇನ್ನ ನಿನ್ಗೂ ನಿನ್ ಸೊಸೆಗ್ ಬಿಟ್ಟಿದ್ದು, ಏನೋ ಮಾಡ್ಕೋ, ಅದನ್ ಮಾತ್ರ ನಿನ್ ತಲೇಲಿ ಇಟ್ಕೋ, ಯಾವ್ದೇ ರೀತಿ ಅವನ್ನ ಕೇಳೇ ಕೇಳು ಅಂತ. ಇನ್ನ ಅವಳು ಧಾನ್ಯಲಕ್ಷ್ಮಿಗೆ ಬೆಂಕಿನ ಸುರಿತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜಿನ ಹಬ್ಬ ಸುಸ್ತಾಯ್ತು ಅಂತ ಬಂದ್ ಮಲ್ಕೊಂಡಾಗ ರುದ್ರ ಕಂಪ್ನಿಯವ್ರು ಕಾಲ್ ಮಾಡ್ತಾ ಇರ್ತಾರೆ. ಅಯ್ಯೋ ನಾನು ಈ ಡಿಸೈನ್ಸ್ ನ ಮೇಲ್ ಮಾಡೋದೇ ಮರ್ತೋಗಿದೀನಿ, ಏನ್ ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಕಾವ್ಯ ಸೀದಾ ಡಿಸೈನ್ಸ್ ಪೇಪರ್ನ ತಗೊಬಂದಿ ರಾಜ್ ಕೈಗಿಡ್ತಾಳೆ. ಏನಿದು, ನಿಮ್ಗೆ ರುದ್ರ ಕಂಪ್ನಿಯವರು ಡಿಸೈನ್ಸ್ ಎಕ್ವಿಪ್ಮೆಂಟ್ ಕೇಳಿದ್ರಲ್ಲ, ಎಲ್ಲ ರೆಡಿ ಮಾಡಿದೀನಿ, ಅವ್ರಿಗೆ ಕಳಿಸ್ಬಿಡಿ ಅಂತ ಹೇಳ್ತಾ ಇರ್ತಾಳೆ. ನಿನ್ಗೆ ಹೇಗ್ ಗೊತ್ತಾಯ್ತು ಅಂತ ಕೇಳ್ಬೇಕಾದ್ರೆ, ಇನ್ಯಾರು ಅವಳೇ ಮಾಡಿದ್ಲಾ ಕಾಲು? ಹಾ ಮಾಡಿದ್ರು, ಈ ತರ ನನ್ಗೆ ಈ ತರ ಡಿಸೈನ್ಸ್ ಎಕ್ವಿಪ್ಮೆಂಟ್ ಇದೆ ಅಂತ ಹೇಳಿದ್ರು, ಅದಕ್ಕೆ ನಾನ್ ಮಾಡಿದೀನಿ ತಗೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಆಗ ಅವಳಿನ್ನ ಏನು ಮಾತಾಡ್ದಿರಾ, ಮತ್ತೆ ಏನಾದ್ರೂ ಹೇಳೋದಿದ್ಯಾ ನೀನೇನಾದ್ರೂ ಕೇಳೋದಿದ್ಯಾ ಅಂತ ರಾಜ್ ಅನ್ಬೇಕಾದ್ರೆ ನಾನ್ ಕೇಳೋ ಅಂತದ್ ಏನಿಲ್ಲ, ಕೊಡೋದ್ ಕೊಟ್ಟಿದೀನಿ, ನಾನ್ ನಿಮ್ಮಿಷ್ಟ ಅಂತ ಹೇಳಿ ರಾಜ್ನ ಹಿಂತಿರುಗಿ ನೋಡ್ಕೊಂಡ್ ಹೋಗ್ತಾ ಇರ್ತಾಳೆ. ನೋಡಿದ್ರೆ ರಾಜಿಗ್ ಡೌಟ್ ಬಂದಿರುತ್ತೆ, ಕಾವ್ಯ ಯಾಕ್ ನನ್ ಈ ತರ ನೋಡ್ಕೊಂಡ್ ಹೋಗ್ತಿದ್ದಾಳೆ, ಅವಳಿಗೇನಾದ್ರೂ ನನ್ ಮೇಲೆ ಅನುಮಾನ ಬಂದಿದ್ಯಾ, ಇಲ್ಲ ನನ್ನ ಹತ್ರ ಕೇಳಕ್ಕೆ ಅವಳು ಯಾವ ಮಷೀನ್ ನೋಡ್ತಿದ್ದಾಳ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಇಮಿಡಿಯೇಟ್ಲಿ ಶ್ರುತಿಗೆ ಕಾಲ್ ಮಾಡಿ, ಹೇ ನೀನಾ ಮನೆ ಕಾಲ್ ಮಾಡಿರೋದು? ಹಾ ಸರ್, ನಾನೇ ಮಾಡಿದ್ದು, ನೀವು ಫೋನ್ ಮಾಡಿದ್ರು ಪಿಕ್ ಮಾಡ್ತಾ ಇರ್ದಿರ್ಲಿಲ್ಲ, ಅದಕ್ಕೆ ಕಾವ್ಯ ಮೇಡಮ್ ಅವ್ರಿಗೆ ಕಾಲ್ ಮಾಡಿ ಈ ತರ ಡಿಸೈನ್ಸ್ ಎಕ್ವಿಪ್ಮೆಂಟ್ ಬೇಕಿತ್ತು ಅಂತ ಹೇಳ್ದೆ, ಅವ್ರು ಫಾರ್ವರ್ಡ್ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ನಿನ್ಗೆ ಇಲ್ಲಿ ಮನೆಯಲ್ಲಿ ಬೆಂಕಿ ಹಚ್ಕೊಂಡು ಉರಿತಾ ಇದೆ, ನಿನ್ಗೆ ಯಾವಾಗ ಏನ್ ಮಾಡ್ಬೇಕು ಅನ್ನೋದ್ ಗೊತ್ತಿಲ್ವಾ ಅಂತ ಹೇಳ್ತಾ ಇರ್ತಾನೆ ಶ್ರುತಿಗೆ. ಸರ್ ಈಗ ನಾನು ಏನೂ ಮಾಡಿಲ್ಲ ಸರ್, ಮಾಡೋದೆಲ್ಲ ಮಾಡಿ ಏನೂ ಮಾಡಿಲ್ಲ ಅಂತ್ಯಾ, ಇಡು ಫೋನ್ ಅಂತ ಅವನು ಸಹ ಕೋಪದಲ್ಲಿರ್ತಾನೆ. ಅಲ್ಲ ಕಳಾವತಿ ಕೇಳೋದಾಗಿದ್ರೆ ನೇರವಾಗಿ ಕೇಳ್ಬೋದಿತ್ತಲ್ಲ, ಅವಳು ಅನುಮಾನ ಪಡ್ತಿದ್ದಾಳ ಅಥವಾ ನಾನ್ ಯಾವ್ದೋ ಕೆಲ್ಸದ ಮೇಲೆ ಹೋಗಿದ್ದೀನಿ ಅಂತ ಸಮಾಧಾನವಾಗಿದ್ದಾಳ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈಗ ರಾಜ ಅನ್ಕೊಂಡಂಗೆ ಕಾವ್ಯ ಅನುಮಾನ ಪಡ್ತಿರೋ ವಿಚಾರ ಅವನ್ಗೆ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ರುದ್ರಾಣಿ ಮತ್ತೆ ಧಾನ್ಯಲಕ್ಷ್ಮಿ ಇಬ್ರು ಸೇರಿ ರಾಜ್ ವಿಚಾರಕ್ಕೆ ಮತ್ತೆ ಕಳಂಕ ತರ್ತಾ ಇದ್ದಾರೆ. ಅವ್ರು ಅನ್ಕೊಂಡಂಗೆ ಈ ಮನೆನ ನುಚ್ನೂರ್ ಮಾಡ್ತಾರಾ ಅಥವಾ ಕಾವ್ಯನ್ ಮೇಲೆ ಮತ್ತೆ ಹಿಂತಿರುಗ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.